Hello everyone, welcome back to M and our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಾಗಿದೆ ಅಂದರೆ ಪೈನಾಪಲ್ ತಂದಿದ್ದೀವಿ. ಸೊ ಪೈನಾಪಲ್ ತಂದು ಕಟ್ ಮಾಡಿ ಇವನಿಗೆ ಕೊಟ್ಟರೆ ಇವನು ತಿಂತಾ ಇಲ್ಲ. ಏನಂತ ಅವನಿಗೆ ಕೇಳೋಣ. ಏನೋ ಹೇಳೋ ನಿನ್ ಕತೆ.
ನಮ್ಮಮ್ಮ ಪೈನಾಪಲ್ ತಗೊಂಡ್ ಬಂದಿದ್ರು. ನಂಗೆ ಇಷ್ಟ ಅಲ್ಲ ಅಂತ ಅಂದೆ. ನಮ್ಮಮ್ಮ ಪ್ಲೇಟಲ್ಲಿ ಹಾಕಿದ್ರು, ನಾನು ತಿಂದೇ ಇಲ್ಲ. ಆ, ಅದಕ್ಕೆ ನಾನು ಅಂದೆ, ಹೋಟೆಲಲ್ಲಿ ಮಾಡ್ತಾರಲ್ಲ ಗ್ರಿಲ್ಲು ಪೈನಾಪಲ್ದು, ಅದಕ್ಕೆ ನಾನು ಅಂದೆ ನಮ್ಮಮ್ಮಂಗೆ. ಅಮ್ಮ- ನಮ್ಮಮ್ಮನೂ ಪ್ರಾಮಿಸ್ ಮಾಡಿದ್ರು. ಅದಕ್ಕೆ ಇವತ್ತು ಪೈನಾಪಲ್ ಗ್ರಿಲ್ ಮಾಡ್ತಾವ್ರಂತ ಹೇಳ್ತಿದ್ದಾರೆ.
ನಾನು ಹೇಳಿದ್ದೀನಿ ಪೈನಾಪಲ್ ಗ್ರಿಲ್ ಮಾಡೋಣ. ಅವನೇನು ಹೇಳ್ತಾನೆ, ಹೋಟೆಲ್ ಥರ ಟೇಸ್ಟ್ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಇವು ಯಾವತ್ತೂ ಇದೇ ಗೋಳು ನಮ್ಮ ಮನೇಲಿ, ನಾನು ಹೋಟೆಲ್ ಥರ ಟೇಸ್ಟ್ ಮಾಡ್ಕೊಡ್ತೀನಿ, ಪೈನಾಪಲ್ ಗ್ರಿಲ್ ಮಾಡ್ತೀನಿ ಅಂತ. ಪ್ಲಸ್ ನಾನು ಅದ್ರ ಜೊತೆಗೆ ಒಂದು ಪೈನಾಪಲ್ ಚಟ್ನಿ ಕೂಡ ಮಾಡ್ತಾ ಇದ್ದೀನಿ. ಮಕ್ಕಳು ಪೈನಾಪಲ್ ತಿನ್ನಲ್ಲ, ಪೈನಾಪಲ್ ಅಲ್ಲಿ ಎಷ್ಟು ಬೆನಿಫಿಟ್ ಇದೆ ಅಂತ ನಾನು ಪ್ರತಿಯೊಂದು ನಿಮ್ಗೆ ಹೇಳ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ ನೋಡೋಣ.
ಬನ್ನಿ ಫ್ರೆಂಡ್ಸ್.
ಇಲ್ಲಿ ನಾನು ಸ್ವಲ್ಪ ಹಣ್ಣಾಗಿರೋ ಪೈನಾಪಲ್ಲೇ ತೊಗೊಂಡಿದ್ದೀನಿ. ಹಣ್ಣಾಗಿರೋ ಪೈನಾಪಲ್ ತೊಗೊಂಡ್ರೆ ಜಾಸ್ತಿ ಹುಳಿ ಬರಲ್ಲ, ಹಾಗಾಗಿ ಪೂರ್ತಿ ಸ್ವಲ್ಪ ಹಣ್ಣಾಗಿರೋ ಪೈನಾಪಲ್ನ ತೊಗೊಳ್ಳಿ. ಅದನ್ನ ಸ್ವಲ್ಪ ನಮ್ಮ ಮೇಲ್ಗಡೆ ಪೀಲೆಲ್ಲ ತೆಗೆಯೋಣ. ನಾವು ಸಿಪ್ಪೆಯನ್ನೆಲ್ಲ ನೀಟಾಗಿ ತಕ್ಕೊಳ್ಬೇಕಾಗತ್ತೆ. ನಾವು ಸ್ವಲ್ಪ ನೀಟಾಗಿ ಎಲ್ಲ ಪೀಲನ್ನ ತಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಇದನ್ನ ಈಗ ಸಣ್ಣದಾಗಿ ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾನು ಎರಡನ್ನು ಮಾತ್ರ ಸ್ಲೈಸಾಗಿ ಕಟ್ ಮಾಡಿದ್ದೀನಿ ಅಷ್ಟೇ. ಸೊ ಶೇಪ್ ಬೇರೆ ಶೇಪಲ್ಲಿ ನಾವು ತವಾ ಮೇಲೆ ಕೂಡ ಫ್ರೈ ಮಾಡ್ಬೋದು ಅಂತ ತೋರ್ಸೋಕ್ಕಷ್ಟೇ. ನಾನಿಲ್ಲಿ ಗ್ರಿಲ್ ಕೂಡ ಮಾಡ್ತಾಯಿದ್ದೀನಿ. ಗ್ರಿಲ್ಲಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಸ್ಟಿಕ್ ಇಲ್ಲ ಅಂದರೆ ನಾವು ಹೇಗೆ ಮಾಡ್ಬೋದು ಅಂತ ತೋರ್ಸೋಕ್ಕೋಸ್ಕರ ನಾನು ಅದನ್ನು ಸ್ಲೈಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಸಣ್ಣ ಸಣ್ಣದ ಪೀಸನ್ನು ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಒಂದು ಬೌಲಿಗೆ ನಾವು ಖಾರದ ಪುಡಿ ಒಂದೆರಡು ಚಮಚ, ಸಕ್ಕರೆ ಸಕ್ಕರೆ ನಾರ್ಮಲ್ ಸಕ್ಕರೆ ನೀವು ಯೂಸ್ ಮಾಡ್ಬೋದು, ಅದೊಂದು ಎರಡೂವರೆ ಚಮಚ ಅಷ್ಟು ತೊಗೊಂಡಿದ್ದೀನಿ ನಾನು. ಮತ್ತು ಚಾಟ್ ಮಸಾಲ, ಇದು ಶಾಪಲ್ಲಿ ಸಿಗುತ್ತೆ ನಿಮಗೆ. ಸೊ ಚಾಟ್ ಮಸಾಲ ಸ್ವಲ್ಪ ಕಿಚಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಕಟ್ಟ ಮಿಟ್ಟ ಥರ ಆಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ ಅಂತ ಹೇಳಿ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಪೈನಾಪಲ್ಗಳನ್ನ ಪೀಸ್ಗಳನ್ನ ನಾವು ಈ ಬೌಲೊಳಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಮ್ಯಾರಿನೇಟ್ ಮಾಡಬೇಕಾಗತ್ತೆ. ಮಿನಿಮಮ್ ನಾವು ಒನ್ ಅವರ್ ಆದರೂ ಕೂಡ ಫ್ರಿಜ್ಜಲ್ಲಿ ಇದನ್ನು ಇಡಬೇಕಾಗತ್ತೆ. ಸೊ ಇದು ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ನಾನು ಯಾವ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂಥೇಳಿ. ಇದನ್ನು ನಾನು ಒನ್ ಅವರ್ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಸೊ ಆಗಿದೆ ಈಗ ಒನ್ ಅವರು. ನೋಡ್ಬೋದು ಯಾವ ಥರ ಮ್ಯಾರಿನೇಟ್ ಆಗಿದೆ. ತುಂಬ ಚೆನ್ನಾಗಿ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಸ್ಟಿಕ್ ಬರುತ್ತಲ್ವ, ಈ ಥರ ಸ್ಟಿಕ್ಕಿಗೆ ಈ ಥರ ನಾವು ಪೈನಾಪಲ್ನ ಒಂದೊಂದೇ ಒಂದೊಂದನ್ನು ಹಾಕ್ತಾ ಹೋಗೋಣ. ಪೈನಾಪಲ್ನಿಂದ ನಮಗೆ ತುಂಬ ಹೆಲ್ಪ್ ಇದೆ ರೀ. ಬೋನ್ ಸ್ಟ್ರಾಂಗ್ ಮಾಡುತ್ತೆ, ಟೀತ್ ಗುಡ್ ಟೀತ್ ಆಗುತ್ತೆ, ಮತ್ತು ಪ್ರಿವೆಂಟ್ಸ್ ಆಫ್ ಕ್ಯಾನ್ಸರ್ ಇರುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಐಸ್ಗಳಿಗೆ ಒಳ್ಳೆಯದಾಗುತ್ತೆ, ಆರ್ಥ್ರೈಟಿಸ್ಗೆ ನಮಗೆ ಸಿಮ್ಟಮ್ಸ್ನ ರೆಡ್ಯೂಸ್ ಮಾಡುತ್ತೆ. ಫಸ್ಟು ನಾವಿಲ್ಲಿ ತವಾದಲ್ಲಿ ನಾವು ಒಂದು ಸ್ವಲ್ಪ ಬಟರ್ನ ಹಾಕ್ಕೊಳ್ತಾ ಇದ್ದೀನಿ ನಾನು.
ಒಂದು ಸ್ಪೂನಷ್ಟು ಬಟರ್ನ ಹಾಕ್ಕೊಳ್ಳಿ. ಸೊ ಅದ್ರ ಮೇಲೆ ನೀವು ಈ ಥರ ಪೈನಾಪಲ್ದು ಸ್ಟಿಕ್ಕಲ್ಲಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಅದ್ರ ಮೇಲೆ ಇಡೋಣ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕಾಗತ್ತೆ. ನೀವು ಜೋರ ಇಡಬೇಡಿ ಫ್ಲೇಮ್ನ, ಯಾಕಂದರೆ ಇಲ್ಲ ಸುಟ್ಟು ಹೋಗುತ್ತೆ, ಅದಕ್ಕೋಸ್ಕರ. ಪೈನಾಪಲ್ಲು ನಮಗೆ ಸ್ಟ್ರೆಂತ್ ಯಾವ ಥರ ಇಮ್ಯುನಿಟಿ ಸಿಸ್ಟಮ್ನ ಸ್ಟ್ರೆಂತ್ ಮಾಡುತ್ತೆ ನಮಗೆ, ಮತ್ತು ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ ಇದು ಪೈನಾಪಲ್ಲು. ಫೀಮೇಲ್ಗೆ ಇದು reduce the breast cancer progression ಅಂತಲೂ ಕೂಡ ನಾವು ಹೇಳ್ಬೋದು. ಪೈನಾಪಲಲ್ಲಿ ರಿಚ್ ವಿಟಮಿನ್ ಸಿ ಇರೋದ್ರಿಂದ ನಾವು ಪೈನಾಪಲ್ನ ನೈಟ್ ಕೂಡ ತೊಗೊಳ್ಬೋದು. ಇದು ನಾವು ಮಲ್ಕೊಳ್ಳೋಕ್ಕಿಂತ ಮುಂಚೆ ನಾವು ಇದನ್ನು ತಿಂದು ಮಲ್ಕೊಂಡೋದ್ರಿಂದ ಪೊಟ್ಯಾನ್ಷಿಯಲ್ ಇರೋದ್ರಿಂದ ಇದರಲ್ಲಿ ಸ್ಲೀಪ್ ಸಪೋರ್ಟಿವ್ ನ್ಯೂಟ್ರಿಷನ್ಸ್ ಇರುತ್ತೆ, ಮತ್ತು ಲೈಕ್ ವಿಟಮಿನ್ ಸಿ ಇರೋದ್ರಿಂದ, ಮ್ಯಾಗ್ನೀಷಿಯಮ್ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ ಪೈನಾಪಲ್ಲು. ನೋಡಿ ನಾನು ಯಾವ ಥರ ಫ್ರೈ ಮಾಡಿದ್ದೀನಿ ಅಂತ ಹೇಳಿ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಗ್ರಿಲ್ಲು. ಮಕ್ಕಳಿಗೆ ಕೊಡಿ, ಮಕ್ಕಳು ತಿನ್ನಲ್ಲ ಅಂತ ಹೇಳಿದ್ರೆ ಈ ರೀತಿ ಗ್ರಿಲ್ ಮಾಡಿ, ನೀವು ಗ್ರಿಲ್ ಮಾಡಿಬಿಟ್ಟು ಅವ್ರಿಗೆ ಟೇಸ್ಟಿ ಮಾಡಿಕೊಡಿ. ಪ್ರೆಸೆಂಟೇಷನ್ is very important, ನಾನು ಮೊದಲಿಂದನೂ ಹೇಳ್ತೀನಿ, ಯಾವಾಗಲೂ ಹೇಳ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಪೈನಾಪಲ್ ಚಟ್ನಿ ಮಾಡ್ತಾಯಿದ್ದೀನಿ. ಪೈನಾಪಲ್ ಚಟ್ನಿಗೆ ಈ ಪೈನಾಪಲ್ನ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಮಾಡ್ಕೋಬೋದು. ಇಲ್ಲ ಬಾಯಲ್ಲಿ ಸಿಕ್ಕರೆ ಇದು ತುಂಬ ಚೆನ್ನಾಗುತ್ತೆ. ಒಬ್ಬೊಬ್ಬರಿಗೆ ಬಾಯಲ್ಲಿ ಸಿಗೋಕ್ಕೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ಚಿಕ್ಕದು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಒಂದು ಬೌಲ್ ಆಗೋಷ್ಟು ನಮಗೆ ಪೈನಾಪಲ್ ಬೇಕಾಗುತ್ತೆ ಇಲ್ಲಿ ನಮಗೆ. ನೋಡಿ, ಒಂದು ಬೌಲ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ನಾನು ಒಂದು ಸ್ವಲ್ಪ ಎಣ್ಣೆ, ಒಂದು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಮೆಂತೆಕಾಳು ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕಾಗತ್ತೆ ನಾವು. ಆಮೇಲೆ ಸ್ವಲ್ಪ ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ಉದ್ದಿನಬೇಳೆ ಕೂಡ ನಾನು ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಇಲ್ಲಿ ಒಂದೆರಡು ನಾನು ಕಾಳು ಮೆಣಸನ್ನ ತೊಗೊಳ್ತಾ ಇದ್ದೀನಿ, ಪೆಪ್ಪರ್ನ ಒಂದು ನಾಲ್ಕೈದು ಅಷ್ಟೇ ನಾನು ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ನೆಕ್ಸ್ಟು ಇಲ್ಲಿ ನಾನು ಹಸಿ ಕೊಬ್ಬರಿ ತೊಗೊಳ್ತಾ ಇದ್ದೀನಿ. ನೀವು ಬೇಕಂದರೆ ಒಣ ಕೊಬ್ಬರಿ ಕೂಡ ತೊಗೊಳ್ಬೋದು. ನೀವು ನಾಲ್ಕೈದು ದಿನ ಇಟ್ಕೊಂಡು ತಿಂತೀನಿ ಅಂದರೆ ಒಣ ಕೊಬ್ಬರಿಯಲ್ಲಿ ಮಾಡ್ಕೋಬೋದು. ನಾನು ಜಸ್ಟ್ ಒಂದು ದಿನಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ, ಹಾಗಾಗಿ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲ ನಿಮಗೆ ಫೋರ್ ಫೈವ್ ಡೇಸ್ ಇಟ್ಕೊಂಡು ತಿನ್ನಬೇಕು ಅಂದರೆ ನೀವು ಒಣ ಕೊಬ್ಬರಿಯಲ್ಲಿ ಮಾಡಿಟ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ತಿನ್ಬೋದು ನಾಲ್ಕೈದು ದಿನ, ಏನೂ ಹಾಳಾಗಲ್ಲ. ಬಟ್ ಹಸಿ ಕೊಬ್ಬರಿಯಲ್ಲಿ ಬೇಗ ಹಾಳಾಗತ್ತಷ್ಟೇ, ಮತ್ತಿನ್ನೇನಿಲ್ಲ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೊಬ್ಬರಿನ ನೀವು ತುರಿದು ಹಾಕ್ಬೋದು, ನಾನೇನು ತುರಿದು ಹಾಕಿಲ್ಲ, ಕಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಆ ಅನುಸಾರವಾಗಿ ನೀವು ಮೆಣಸಿನ್ಕಾಯಿನ ತೊಗೊಳ್ಬೋದು. ನಾನಿಲ್ಲೊಂದು ಏಳೆಂಟು ಪೀಸಸ್ ತೊಗೊಂಡಿದ್ದೀನಿ ಅಷ್ಟೇ. ನಾನು ಈ ಬ್ಯಾಡಗಿ ಮೆಣಸಿನ್ಕಾಯಿನ ತೊಳೆದ್ಬಿಟ್ಟೆ ಹಾಕ್ತೀನಿ. ಕಾರಣ ಇಷ್ಟೇ, ಮಕ್ಕಳೆಲ್ಲ ತಿಂತಿರ್ತಾರೆ, ಸೊ ಮಾರ್ಕೆಟಿಂದ ತಂದಿರ್ತೀವಿ ನಾವು, ಡೈರೆಕ್ಟಾಗಿ ಹಾಕಲ್ಲ ನಾನು. ಇದನ್ನು ಕೂಡ ಮೆಣಸಿನ್ಕಾಯಿನ ಕೂಡ ನಾನು ತೊಳೆದ್ಬಿಟ್ಟೆ ಹಾಕ್ತೀನಿ. ಹಾ ತೊಳೆದೇ ಹಾಕಿ ಅಂತ ನಾನು ಕೂಡ ಹೇಳ್ತೀನಿ ಅಷ್ಟೇ. ಇದು ಚೆಂದ ಫ್ರೈ ಮಾಡ್ಕೊಳ್ಳೋಣ ನಾವು.
ಇದು ಹಸಿ ಕೊಬ್ಬರಿ ಸ್ಮೆಲ್ ಹೋಗಬೇಕಷ್ಟೆ. ಇದನ್ನು ಈಗ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗಿ ರುಬ್ಕೊಳ್ಳಿ. ಸಣ್ಣದಾಗಿ ರುಬ್ಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತಷ್ಟೆ, ಮತ್ತೇನಿಲ್ಲ. ದಪ್ಪ ರುಬ್ಕೊಂಡ್ರೆ ನಿಮಗೆ ಬಾಯಿ ಬಾಯಿಗೆ ತುಂಬ ಮಸಾಲ ಮಸಾಲ ಥರ ಬರ್ತಾ ಇರುತ್ತಷ್ಟೆ. ನೋಡಿ ನಾನು ಯಾವ ಥರ ರುಬ್ಕೊಂಡಿದ್ದೀನಿ ಅಂತ ಹೇಳಿ. ಇಷ್ಟು ಸಣ್ಣದಾಗಿ ರುಬ್ಕೊಂಡ್ರೆ ಸಾಕು ನಾವು. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ನೀರು ಮಾಡ್ಕೊಳ್ಬೇಕು. ನಾವಿಲ್ಲಿ ಹೀಗೆ ಹುಣಸೆಹಣ್ಣನ್ನ ಹಿಂಡಿಟ್ಕೊಳ್ಳಿ. ಚೆನ್ನಾಗಿ ಹುಣಸೆಹಣ್ಣನ್ನು ಕಿವುಚ್ಬಿಟ್ಟು ಒಂದು ಬೌಲ್ ನೀರಾಗೋಷ್ಟು ಮಾಡ್ಕೊಳ್ಳಿ. ಒಂದು ಬಾಳ್ಗೆಗೆ ಹುಣಸೆಹಣ್ಣು ನೀರನ್ನು ಹಾಕೋಣ. ಸ್ವಲ್ಪ ಬೆಲ್ಲ, ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಬೆಲ್ಲ ಆಗುತ್ತದು. ಆಮೇಲೆ ಪೈನಾಪಲ್ಲು ಅದೇ ಬಾಳ್ಗೆಗೆ ಹಾಕಿಬಿಟ್ಟು ಸ್ವಲ್ಪ ಕುದಿಸ್ಬೇಕಾಗತ್ತೆ. ಒಂದು ಫೈವ್ ಮಿನಿಟ್ಸ್ ಆದರೂ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಪೈನಾಪಲ್ಲು ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. Helps their body absorb iron from other foods ಅಂತ ಹೇಳ್ಬೋದು ನಾವು. ಮತ್ತು ಪೈನಾಪಲಲ್ಲಿ promote the growth and healthy metabolism ಅಂತ ಕೂಡ ನಾವು ಹೇಳ್ಬೋದು ಮಕ್ಕಳಿಗೆ. ಸೊ ಮಕ್ಕಳಿಗೆ ಡೈಜೆಷನ್ ಸ್ವಲ್ಪ ಕಡಿಮೆ ಆಗೋದ್ರಿಂದ ಈ ಪೈನಾಪಲ್ಲು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಪೈನಾಪಲ್ಲು ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬ, ರೆಡ್ಯೂಸ್ ವೆಯ್ಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಮಸಾಲಾನ ಪೂರ್ತಿಯಾಗಿ ನಾನು ಇದಕ್ಕೆ ಬಾಳ್ಗೆಗೆ ಹಾಕ್ತಾಯಿದ್ದೀನಿ, ರುಬ್ಬಿಟ್ಕೊಂಡಿರೋ ಮಸಾಲಾನ. ಇದು ಕೂಡ ನಾವು ಫೈವಿಂದ ಟೆನ್ ಮಿನಿಟ್ಸ್ ಕುದಿಸ್ಬೇಕಾಗತ್ತೆ ತುಂಬ ಚೆನ್ನಾಗಿ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕುದಿಸಿ, ತುಂಬ ಟೇಸ್ಟ್ ಆಗುತ್ತೆ ನಮಗೆ. ಇದು ಅನ್ನಕ್ಕೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ತುಂಬ ಟೇಸ್ಟ್ ಆಗುತ್ತೆ ಮಾತ್ರ. ಮನೇಲಿ ಏನು ಎಮರ್ಜೆನ್ಸಿ ಮಾಡೋಕ್ಕಿಲ್ಲ ಅಂದರೆ ಇದು ಫ್ರಿಜ್ಜಲ್ಲಿ ಮಾಡಿ ಇಟ್ಕೊಂಡ್ಬಿಟ್ರೆ, ನಾವು ಒಂದು ಅನ್ನ ಮಾಡಿಕೊಂಡ್ರೆ ಸಾಕು. ಇದನ್ನೊಂದೇ ಇಟ್ಕೊಂಡ್ಬಿಟ್ರೆ, ಈ ಗೊಜ್ಜಿದ್ರೆ ಸಾಕು ನಮಗೆ, ಚಟ್ನಿ ಇದ್ದರೆ ಊಟ ಮಾಡೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಇದಕ್ಕೆ ನಾವು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಮತ್ತು ಸ್ವಲ್ಪ ಕರಿಬೇವನ್ನ ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಈ ಮಾಡಿರೋ ಮಸಾಲೆ ಎಲ್ಲ ರೆಡಿ ಇರುತ್ತಲ್ಲ ಪೈನಾಪಲ್ದು, ಆ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರೆಡಿ ಆಯಿತು ನಮಗೆ. ತುಂಬ ಟೇಸ್ಟ್ ಆಗುತ್ತೆ. ಮನೇಲಿ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಈ ರೆಸಿಪಿ. ನೋಡ್ಬೋದು. ಈಗ ಮಗನಿಗೆ ಸ್ವಲ್ಪ ಟ್ರೈ ಮಾಡೋಕ್ಕೆ ಕೊಡೋಣ. ಯಾಕಂದರೆ ಪೈನಾಪಲ್ ತಿನ್ನೋದೇ ಇಲ್ಲ ಅನ್ನೋಂಥ ಮಕ್ಕಳಿಗೆ ನಾವು ಈ ರೀತಿ ಮಾಡಿಕೊಡೋದ್ರಿಂದ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಒಳ್ಳೆ ರೀತಿ ಲುಕ್ಕಾಗಿ ಪ್ರೆಸೆಂಟೇಷನ್ ಆಗಿ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮಗೆ ಈ ಸೀಸನಲ್ಲಿ ಬರುವಂಥ ಎಲ್ಲ ಫ್ರೂಟ್ಸ್ಗಳನ್ನು ಮಕ್ಕಳಿಗೆ ನಾವು ತಿನ್ನಿಸ್ಬೇಕಾಗತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಪೈನಾಪಲ್ ಲಾಭಗಳು ಎಷ್ಟಿದೆ ಅಂತೇಳಿ. ಮನೇಲಿ ಮಕ್ಕಳಿಗೆ ಮಾಡಿಕೊಡಿ, ನೀವು ತಿನ್ನಿ, ಹೆಲ್ತಿಯಾಗಿರಿ.
ಈ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಮನೆಯಲ್ಲೂ.
ಟೇಸ್ಟ್ ಆಗಿದೆ ಅಂತೀಯಾ?
ಹಾಂ, ಮಸ್ತಾಗಿ.
ಪೈನಾಪಲ್ ತಿನ್ನು ಅಂತೀರಾ ಮಕ್ಕಳಿಗೆ? ಏನಂತೀಯಾ?
ಹಾಂ,
ಪೈನಾಪಲ್ ತಿನ್ನಬೇಡ ಅಂತೀಯಾ, ತಿನ್ನು ಅಂತೀಯಾ ಮಕ್ಕಳಿಗೆ?
ತಿನ್ನು ಅಂತೀನಿ.
ತಿನ್ನು ಅಂತೀಯ ಅಂದರೆ ಯಾರ್ಯಾರು ಪೈನಾಪಲ್ ಇಷ್ಟ ಇಲ್ಲ ಈ ರೀತಿ ಮಾಡ್ಕೊಂಡು ತಿನ್ನು ಅಂತೀಯಾ? ಏನು ಕತೆ?
ಹಾಂ, ಅದೇ ಅಂತೀನಿ.
ಏನಂತೀಯ ಹೇಳು.
ನಮ್ಮ ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ,
ಹಾಂ, ಏನಂತ?
ಇದೆಲ್ಲ ರೆಸಿಪಿ ಮಾಡ್ಕೊಂಡು ತಿನ್ನಿ, ಮನೆಯಲ್ಲಿ ಮಸ್ತಾಗಿರುತ್ತಂತ.
ಟೇಸ್ಟ್ ಆಗಿರುತ್ತೆ ಅಂತನಾ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye, take care.